ಮಲಿಸಿ वोट ಮಾಡಿ ডোনেট ಮಾಡಿ KRS ಗೆಟ್ ಮಾಡಿ वोट ಮಾಡಿ ডোনেট ಮಾಡಿ KRS ಗೆ ಸಪೋರ್ಟ್ ಮಾಡಿ KRS KRS ಜೈ ಜೈ KRS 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 ಜೈ ಜೈ KRS ಎಂತೇ ಲೋ ಕನ್ನಡiga KRS ಎಂತೇ ಲೋ ಕನ್ನಡiga KRS ಸೇರು ಬಾ ಎಂತೇ ಲೋ ಕನ್ನಡiga KRS ಸೇರು ಬಾ சிரிகடனம் பால்கே சிரிகடனம் கேளியே சிரிகடனம் பால்கே ஜனனதவ மூரேஸ்வரிகே ஜெய் ஜனனதவ மூரேஸ்வரிகே ஜெய் ஜனனதவ மூரேஸ்வரிகே ஜெய் சாய் பட்சத லகி ரதேனாலிட்கே ஜெய் நியான் பட்சத வீராதிட்கே எல்ல வீராதிட்கே ஜெய் பெரியோன் ஜனனாலிட்கே ஓ கர்நாடகனா சவி பட்சே ஜெய் ಪಕ್ಷಕ್ಕೆ ಕೆಆರ್ ಪಕ್ಷಕ್ಕೆ ಹಲೋ ಇಂದು ನಮ್ಮ ಉಮ್ನಾಬಾದ್ ತಾಲೂಕಿಗೆ ನಮ್ಮ ಉಮ್ನಾಬಾದ್ ತಾಲೂಕಿಗೆ ಒಂದು ಪ್ರಾಮಾಣಿಕ ಭ್ರಷ್ಟಾಚಾರ ಮುಕ್ತ ರಾಜ್ಯ ನಿರ್ಮಾಣ ಮಾಡುವ ಸಲುವಾಗಿ ಹಗಲಿರುಳೆಂದಪ್ಪ ಅಂದ್ರೆ ಇವತ್ತು ಸಾಮಾಜಿಕ ಜಾಲತಾಣದ ಮುಖಾಂತರ ಮತ್ತು ತಮ್ಮ ಧನ ಮನ ತಮ್ಮ ಕುಟುಂಬವನ್ನು ಕೂಡ ಈ ರಾಜ್ಯ ಜನತೆಗೆ ಅರ್ಪಿಸುವ ಮುಖಾಂತರ ಭ್ರಷ್ಟಾಚಾರದ ವಿರುದ್ಧ ತೊಡೆತಟ್ಟು ನಿಂತಿರುವಂತಹ ಯಾವುದಾದ್ರೂ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪಕ್ಷ ವಿರುದ್ಧ ಇರುವ ಇದೆ ಅಂದರೆ ಅದು ನಮ್ಮ ಪಕ್ಷ ಎಸ್ ಪಕ್ಷ ಗೊತ್ತ ಹೆಮ್ಮೆಲೇವೆ ಇವತ್ತು ಯಾಕಂದ್ರೆ ಒಂದು ವೇಳೆ ಈಗಾಗಲೇ ತಮಗೆಲ್ಲ ಗೊತ್ತಿರಬಹುದು ಯಾವುದೇ ಒಂದು ಇಲಾಖೆಯಲ್ಲಿ ಒಬ್ಬ ಸಾರ್ವಜನಿಕರು ಹೋಗ್ಬಿಟ್ಟು ಯಾವುದೇ ರೀತಿ ವಿಡಿಯೋ ಮಾಡುವ ಮುಖಾಂತರ ಭ್ರಷ್ಟಾಚಾರವನ್ನು ತಡೆಗಟ್ಟಿರುವಂತ ಯಾವ್ದಾದ್ರು ಗೊತ್ತು ಪಕ್ಷ ಯಾವುದೇ ಆಸೆ ಆವೇಶಗೆ ಒಳಗಾಗದೆ ಪ್ರಾಮಾಣಿಕವಾಗಿ ಜನರ ಬೆಂಬಲಿಗೆ ನಿಂತಿರುವ ಅಂತಹ ಒಂದು ಕೆಆರ್ ಎಸ್ ಪಕ್ಷವನ್ನ ಇವತ್ತು ಎದ್ದೇಳು ಕನ್ನಡಿಗ ಕೆಆರ್ ಎಸ್ ಪಕ್ಷ ಶೇರೋಣ ಬಾ ಎಂಬ ವಿಶೇಷ ಅಭಿಯಾನವನ್ನು ರಾಜ್ಯದಂತ ಏನಪ್ಪ ಅಂದ್ರೆ ಮೂಡಿಕೊಂಡು ಬರ್ತಾ ಇದೆ ಆ ಉದ್ದೇಶದಿಂದ ಇವತ್ತು ನಮ್ಮ ಹುಮ್ನಾಭಾ ತಾಲೂಕಿಗೆ ಬಂದಿರುವಂತಹ ಎಲ್ಲ ಜೆ ಪಕ್ಷದ ರಾಜ್ಯ ಪ್ರಂತ್ಯಧಿಕಾರಿಗಳಂತ ಎಲ್ಲ ಪದಾಧಿಕಾರಿಗಳಂತಪ್ಪ ಅಂದ್ರೆ ನಮ್ಮ ಬೀದರ್ ಜಿಲ್ಲೆಯ ಮತ್ತು ನಮ್ಮ ಹುಮ್ನಾಭಾ ತಾಲೂಕಿನ ಸಮಸ್ತ ತಾಲೂಕಿನ ಮಹಾಜನತೆಯ ಪರವಾಗಿ ಅವರಿಗೆ ಹೃದಯ ಪೂರ್ವಕವಾಗಿ ನಾನು ಧನ್ಯವಾದ ಅರ್ಪಿಸುತ್ತೇನೆ ಜೊತೆಗೆ ಪ್ರತಿಯೊಬ್ಬರು ಕೂಡ ಇಂತ ಪಕ್ಷವನ್ನ ನಾವು ಬೆಂಬಲಿಸಬೇಕು ಗೊತ್ತು ಭ್ರಷ್ಟಾಚಾರ ಮುಕ್ತ ರಾಜ್ಯ ನಮ್ಮ ತಾಲೂಕ ನಮ್ಮ ಜಿಲ್ಲೆ ಮಾಡಬೇಕಾದ್ರೆ ಇಂತ ಒಂದು ಪಕ್ಷ ಎಂದಪ್ಪ ಅಂದ್ರೆ ಪ್ರತಿಯೊಬ್ಬರು ಸೇರ್ಬೇಕು ಈ ಪಕ್ಷಕ್ಕೆ ಬೆಂಬಲ ನೀಡೋಣ ನಾವೆಲ್ಲರೂ ಸೇರಿಂದಪ್ಪ ಅಂದ್ರೆ ಆ ಪಕ್ಷ ಬಲಪಡಿಸೋಣ ಅಂತ ಹೇಳಿ ಇವತ್ತು ತಮ್ಮೆಲ್ಲ ಪರವಾಗಿ ಮತ್ತೊಮ್ಮೆ ಎಂದಪ್ಪ ಅಂದ್ರೆ ನಾವು ವೈಯಕ್ತಿಕವಾಗಿ ಕೆಎಲ್ ಎಸ್ ಪಕ್ಷಕ್ಕೆ ಎಂದಪ್ಪ ಅಂದ್ರೆ ನಾನು ಹುಮನಾಬಾದ್ ತಾಲೂಕಿನ ಮಹಾಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ ಧನ್ಯವಾದ ಸಲತೇನೆ ಹೃದಯಪೂರ್ವಕವಾಗ ಧನ್ಯವಾದಗಳು